ಲಿಂಗಸೂರು ತಾಲೂಕಿನ ಸ್ಥಳನಾಮ ಪರಿಚಯಗಳಲ್ಲಿ ಬರುವಂಥ ಮತ್ತೊಂದು ಊರ ಹೆಸರೇ ನವಲಿ. ಇದು ಲಿಂಗಸೂರು ತಾಲೂಕು ಕೇಂದ್ರದಿಂದ ಪಶ್ಚಿಮಕ್ಕೆ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಈ ಮೊದಲು ನವಿಲಿಗೆ ಶಿವಪುರ, ಶಿಖಿಪುರ, ಮಯೂರಪುರ, ನವಲಪುರ ಎಂಬ ಹೆಸರಿನಿಂದ ಕರೀತಿದ್ದರು. ಇದು ಕೃಷ್ಣಾ ನದಿಯ ದಡದ ಪಾತ್ರದಲ್ಲಿದ್ದು, ಇದನ್ನು ಈ ನವಿಲಿ ಆಗಿನ ಸಂದರ್ಭದಲ್ಲಿ ಈ ನವಿಲಿಯಲ್ಲಿ ಒಂದು ಸುಂದರವಾದಂಥ ಉದ್ಯಾನವನ ಇತ್ತು. ಆ ಉದ್ಯಾನವನದಲ್ಲಿ ನವಿಲುಗಳ ಕಲರವ ಅತಿ ಹೆಚ್ಚಾಗಿ ಕಂಡುಬರುವುದರಿಂದ, ನವಿಲುಗಳ ಸಂತತಿ ಇಲ್ಲೇ ವೃದ್ಧಿಸಿಕೊಳ್ಳುತ್ತಿದ್ದರಿಂದ ಈ ಆಗಿನ ಜನರು ಇದಕ್ಕೆ ನವಿಲೆ ಎನ್ನುವ ಎನ್ನುವ ಹೆಸರಿನಿಂದ ಕರೆದರು. ನಂತರ ಅದು ಕಾಲಾನಂತರ ನವಿಲು ಹೋಗಿ ಈಗ ನವಲಿ ಅನ್ನುವಂಥ ರೀ ಹೆಸರಿನಿಂದ ಕರೆಯುತ್ತಿದ್ದಾರೆ..